ಬೆಂಗಳೂರಿನ ಮೂರನೇ ಫೇಸ್ ಜೆಪಿ ನಗರದಲ್ಲಿ ಇಂದು ಬೈನ್ಸ್ ಇಂಟರ್ ನ್ಯಾಷನಲ್ ಕೇರ್ ಸಂಸ್ಥೆ ಉದ್ಘಾಟನೆ ಸಮಾರಂಭ ಇನ್ನು ಬೈನ್ಸ್ ಕೇರ್ ಆಸ್ಪತ್ರೆಯ ಉದ್ಘಾಟನೆಯನ್ನು ಸಂಸದರಾದ ತೇಜಸ್ವಿ ಸೂರ್ಯರವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿ ದೀಪ ಬೆಳಗಿ ಆಸ್ಪತ್ರೆಯ ವೀಕ್ಷಣೆ ಮಾಡಿ ಆಸ್ಪತ್ರೆಯ ವೀಕ್ಷಣೆ ಮಾಡಿ ಮಾಹಿತಿ ತಿಳಿದುಕೊಂಡರು ಆಸ್ಪತ್ರೆಯ ಕುರಿತು ಮಾಧ್ಯಮದ ಜೊತೆ ಮಾತನಾಡಿ ಆಸ್ಪತ್ರೆ ವೃಂದದವರಿಗೆ ಶುಭಾಶಯ ಕೋರಿದರು ಇನ್ನು ಕಾರ್ಯಕ್ರಮದಲ್ಲಿ ಡೈರೆಕ್ಟರ್ ರಮೇಶ್ ಸ್ವಾಮಿನಾಥನ್ ಮಹಾಲಿಂಗಂ ಡಾ ಅಂಬುಜಾ ಸಾವಂತ್ ಮೆಡಿಕಲ್ ಡೈರೆಕ್ಟರ್ ಕಲಾ ನರಸಿಂಹ ರೆಡ್ಡಿ ಡೈರೆಕ್ಟರ್ ಬೈನ್ಸ್ ಹಾಸ್ಪಿಟಲ್ ಅಡ್ಮಿನ್ ರವರಾದ ಶಾಂತಕುಮಾರಿ ರವರು ನಮ್ಮ ವಾಹಿನಿಯ ಮೂಲಕ ಮಾಹಿತಿ ಹಂಚಿಕೊಂಡರು ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು ಬೆಂಗಳೂರು ಸೌತ್ನ ಜಯನಗರದಲ್ಲಿ ಬೇನ್ಸ್ ಹಾಸ್ಪಿಟಲ್ ಇವತ್ತು ಪ್ರಾರಂಭ ಆಗ್ತಾಯಿದೆ ಡಾಕ್ಟರ್ ಅಂಬುಜವರು ಮತ್ತು ರಮೇಶ್ ಅವರು ಅವರ ತಂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಲೆವ್ರೇಜ್ ಮಾಡಿ ಅದನ್ನು ಕೋರಾಗಿಟ್ಕೊಂಡು ಒಂದು ವಿಶೇಷವಾದಂಥ ಹಾಸ್ಪಿಟಲನ್ನು ನಮ್ಮ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ ಇಲ್ಲಿ ಪೇಷಂಟ್ ಒಳಗಡೆ ಬಂದಾಗಿನಿಂದ ಅವರು ಡಿಸ್ಚಾರ್ಜ್ ಆಗುವವರೆಗೂ ಕೂಡ ಪ್ರತಿ ಸ್ಟೆಪ್ ಪ್ರತಿ ಇಂಟರ್ವೆನ್ಷನ್ ಅದಕ್ಕೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಸಪೋರ್ಟು ಮತ್ತು ಪೇಶೆಂಟ್ನ ಡೇಟಾ ಕಲೆಕ್ಟ್ ಮಾಡಿ ಅದರ ಆಧಾರದಲ್ಲಿ ಕ್ಲಿನಿಕಲ್ ಡಿಸಿಷನ್ಸ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವರು ಕಲ್ಪಿಸಿದ್ದಾರೆ ಬರುವಂಥ ದಿವಸಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಸ್ ಗೋಯಿಂಗ್ ಟು ಮೇಕ್ ಟ್ರೆಮೆಂಡಸ್ ಡಿಸ್ರಪ್ಷನ್ಸ್ ಇನ್ ಆಲ್ ವಾಕ್ಸ್ ಆಫ್ ಲೈಫ್ ಅದರಲ್ಲಿ ವಿಶೇಷವಾಗಿ ನಮ್ಮ ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ಬಹಳ ದೊಡ್ಡ ಬೆನಿಫಿಟ್ಸ್ ನಾವು ನೋಡೋರಿದ್ದೇವೆ ಅದನ್ನು ನಮ್ಮ ಬೆಂಗಳೂರಿಗೆ ಮತ್ತು ನಮ್ಮ ಜಯನಗರ ಜೆ ಪಿ ನಗರದ ಈ ಭಾಗದ ಜನಕ್ಕೆ ತೆಗೆದುಕೊಂಡು ಬಂದಿರೋದಕ್ಕೆ ನಾನು ಡಾಕ್ಟರ್ ಅವರಿಗೆ ಮತ್ತು ರಮೇಶ್ ಅವರಿಗೆ ಅವರ ತಂಡಕ್ಕೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ನಮಸ್ಕಾರ ಮಹಾಲಿಂಗಂ ಆ್ಯಂಡ್ ಐ ಹ್ಯಾವ್ ಎನ್ ಎ ಐ ಲಿವ್ಡ್ ಇನ್ ಯು ಎಸ್ ಫಾರ್ ತರ್ಟಿ ಇಯರ್ಸ್ Uh, moved here uh, last year and uh, we have started uh, the first india's first ai powered hospital and the hospital's name is bains healthcare and uh, we expect to have about 15 of these signature hospitals across the country we are starting with karnataka we are very proud to start it in karnataka and uh, and the unique value proposition of this hospital is that uh, the entire core of the hospital operating system will be driven and powered by artificial intelligence. Thank you. Yes. So the, the uh, why uh, AI is very important is that it brings affordable care. Today the healthcare industry is very very fragmented, so uh, it's very expensive for uh, uh, for common man. And uh, we are very sure within the next 12 to 14 months, we can bring down the cost of advanced surgeries by 40%. And we are able to do it with utmost standardization through artificial intelligence. So, our goal is to reduce the cost of care, whether it's diagnostics, whether it is interpretation, whether it is surgeries, we want to bring the cost of care by 40%. ಸೊ ವಿ ಆರ್ ವೆರಿ ಪ್ರೌಡ್ ಟು ಸ್ಟಾರ್ಟ್ ದಿಸ್ ಆ್ಯಂಡ್ ವಿ ಆರ್ ವಿ ಆರ್ ವೆರಿ ಹ್ಯಾಪಿ ದ್ಯಾಟ್ ಶ್ರೀ ತೇಜಸ್ವಿ ಸೂರ್ಯ ಕು ಜಾಯ್ನ್ ಅಸ್ ಆ್ಯಂಡ್ ಆ್ಯಂಡ್ ವಿ ಆರ್ ವೆರಿ ಹ್ಯಾಪಿ ಟು ಹ್ಯಾವ್ ಎವ್ರಿ ಬಡಿ ಹಿಯರ್ ದಿಸ್ ಬೆಂಗಳೂರಿನ ಜೆ ಪಿ ನಗರದಲ್ಲಿ ಇದು ಸ್ಥಾಪನೆ ಆಗಿರುವಂಥದ್ದು ಬೇನ್ಸ್ ಹೆಲ್ತ್ ಕೇರ್ ಅಂತ ಹೇಳಿ ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ ನಾವು ಶ್ರೀ ತೇಜಸ್ವಿ ಸೂರ್ಯ ಅವರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ ಬ ತುಂಬ ಥ್ಯಾಂಕ್ಸ್ ನೀವೆಲ್ಲ ಬರೋಕ್ಕೆ ಜನರಿಗೆಲ್ರಿಗೂ ಗೊತ್ತಾಗಲಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇದೊಂದು ಆಧುನಿಕವಾದಂಥ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾವು ಏನು ಇಲ್ಲಿ ಮಾಡ್ತಾಯಿದ್ದೀವಂತೂ ಜನರಿಗೆ ಗೊತ್ತಾಗಲಿ ಇದ್ರದ್ದು ಹೆಲ್ಪ್ ಜನರು ತೊಗೊಳ್ಳಿ ಅಂತ ಹೇಳ್ಕೊಂಡು ಇದ್ದೀನಿ ಎಲ್ಲರೂ ಇದ್ರದ್ದು ಲಾಭ ತೊಗೋಬೇಕು ಜಯನಗರದಲ್ಲಿ ಜೆ ಪಿ ನಗರದಲ್ಲಿ ಇಡೀ ಈ ಸೌತ್ ಬೆಂಗ್ಳೂರದಲ್ಲಿ ಭಾಳ ಡಿಫ್ರೆನ್ಸ್ ಕಾಸ್ಟ್ ವೈಸ್ ಡಿಫ್ರೆನ್ಸ್ ಇದೆ ಪೇಷೆಂಟಿಗೆ ಇದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಹೆಲ್ಪ್ ಮಾಡುತ್ತೆ ಅಂದರೆ ಕಾಸ್ಟ್ ವೈಸ್ ಆಪ್ಟಿಮೈಸೇಷನಿಗೆ ಹೆಲ್ಪ್ ಮಾಡುತ್ತೆ ಸರ್ಜನ್ಸಿಗೆ ಒಂದು ಗೈಡೆನ್ಸ್ ತೋರಿಸುತ್ತೆ ಒಂದು ಗೈಡೆನ್ಸ್ ಲೈಟ್ ಕೊಡುತ್ತೆ ಪೇಷಂಟಿಗೆ ಒಂದು ಐಡಿಯಾ ಕೊಡುತ್ತೆ ಏನು ಮಾಡ್ತಾ ಇದ್ದೀವಿ ಡಾಕ್ಟರ್ಸ್ ಏನು ಆಪ್ರೇಷನ್ ಏನು ಮಾಡ್ತಾ ಇದ್ದಾರೆ ಟ್ರೀಟ್ಮೆಂಟ್ ಏನು ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ ಇದರಲ್ಲಿ ಸೊ ಹಂಗಾಗಿ ಇದ್ರದ್ದು ಉಪಯೋಗ ಎಲ್ಲರೂ ತೊಗೊಳ್ಳಿ ಎಲ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಬಯಸ್ತೀನಿ ಅಷ್ಟೇ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಹೆಸರು ಡಾಕ್ಟರ್ ಅಂಬುಜ್ ಅಂತ ಐ ಆಮ್ ದ ಡೈರೆಕ್ಟರ್ ಆಫ್ ಮೆಡಿಕಲ್ ಡೈರೆಕ್ಟರ್ ಆಫ್ ಬೈನ್ಸ್ ಹೆಲ್ತ್ ಕೇರ್ ಓಕೆ ನಾನು ಶಾಂತ ಅಡ್ಮಿನ್ ಇನ್ ಎ ಬೈನ್ಸ್ ಹಾಸ್ಪಿಟಲ್ ಆ್ಯಕ್ಚುಲಿ ಬೈಯ್ಸ್ ಅಂದರೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಎ ಐ ನಾವು ಟೆಕ್ನಾಲಜಿ ತಂದಿರೋದು ಸೊ ಇಡೀ ಇಂಡಿಯಾದಲ್ಲಿ ಮಾಡಬೇಕು ಅಂತ ಐಡಿಯಾ ಇದೆ ಎಲ್ಲ ಜನರಿಗೂ ಅನುಕೂಲ ಆಗಲಿ ಅಂತ ಮಿಡ್ಲ್ ಕ್ಲಾಸ್ ಇರ್ಬೋದು ಲೋ ಕ್ಲಾಸ್ ಎಲ್ಲಾರಿಗು ಇದರಿಂದ ಪ್ರೈಸ್ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ ಎಲ್ಲ ಥರ ಇನ್ಫಾರ್ಮೇಷನ್ಸ್ ಸಿಗುತ್ತೆ ಬಟ್ ಇಡೀ ಇಂಡಿಯಾದಲ್ಲಿ ಮಾಡಬೇಕಂತ ಪ್ಲ್ಯಾನ್ ಇದೆ ಬಟ್ ಫಸ್ಟು ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೆ ಪಿ ನಗರದಲ್ಲಾಗಿರೋ ನಮ್ಗೆ ಖುಷಿ ಇದೆ ಸೊ ತೇಜಸ್ವಿ ಸೂರ್ಯ ಬಂದು ಓಪನ್ ಮಾಡಿದ್ರು ಸೊ ಅವ್ರು ಖುಷಿಯಿಂದ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡ್ತಿದ್ದೀವಿ ಕರ್ನಾಟಕದಲ್ಲಿ ತುಂಬ ಯೂನಿಟ್ಸ್ ಮಾಡಬೇಕು ಅಂತ ಇದ್ದೀವಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಗೆ ತುಂಬ ಖುಷಿ ಇದೆ ಜೆ ಪಿ ನಗರಲ್ಲಿ ಜೆ ಪಿ ನಗರ್ ತರ್ಡ್ ಫೇಸಲ್ಲಿ ಈ ಒಂದು ಯೂನಿಟ್ ಇರೋದು ಇದೇ ಫಸ್ಟ್ ಯೂನಿಟ್ ನಮ್ಮ ಇಂಡಿಯಾದಲ್ಲಿ ಇನ್ನೂ ತುಂಬ ಯೂನಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಮ ಈ ಒಂದು ಪ್ರಯತ್ನ ನಿಮ್ಮ ಸಹಕಾರ ನಮಗೆ ಬೇಕು ನೀವೆಲ್ಲರೂ ಬಂದಿದ್ರೆ ನಿಮಗೆಲ್ಲ ಥ್ಯಾಂಕ್ಸ್ ಟು ಆಲ್ ಥ್ಯಾಂಕ್ ಯು ಥ್ಯಾಂಕ್ ಯು ಆಲ್